ಇಲ್ರಿ ಸಾವ್ಕಾರ, ಅವರಿಂದ ಏನಾರ ಹೆಚ್ಚಿಗೆ ರೊಕ್ಕ ನಮ್ಮ ಕಡೆ ಬಂದಿತ್ತಂದ್ರ ನಾವು ಅದು ಹೊಳ್ಳಿ ಅವ್ರಿಗೆ ಕೊಟ್ಟು ಬಿಡ್ಬೇಕ್ರಿ. ಒಂದೇ ರೂಪಾಯಿ ಇರ್ಲಿ, ಹತ್ತೇ ರೂಪಾಯಿ ಇರ್ಲಿ, ಹತ್ತು ಲಕ್ಷ ಇರ್ಲಿ ರೀ, ಅವ್ರದ್ದು ಕಳ್ಕಳಿ ನಾವು ಹಚ್ಕೊಳ್ಳೋದು ಬ್ಯಾಡ್ರಿ. ಅದೇ ಅವ್ರಿಗೆ ಕೊಟ್ವಿ ತಿಳ್ಕೊರಿ, ಖುಷಿಯಿಂದ ಅವರು ಇರ್ತಾರಲ್ರಿ.
ಅಯ್ಯೋ ಸಾವ್ಕಾರ ಇಲ್ಲೇ ಕೂತಾರಲ್ಲ. ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ, ಬಾ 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 ಕುಂದ್ರ ಬಾ ಇಲ್ಲಿ. ಯಾಕೆ ಕೆಲ್ಸಕ್ಕೆ ಬಂದಿಲ್ಲ ಅಲ್ಲ ಇವತ್ತು?
ಸಾವ್ಕಾರ ಹಂಗಿಲ್ರಿ ಸಾವ್ಕಾರ, ಸ್ವಲ್ಪ ರೊಕ್ಕದ ಅವಶ್ಯಕತೆ ಭಾಳ ಐತ್ರಿ, ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ಹಾ, ರೊಕ್ಕ ಬೇಕಾಗಿದ್ವು?
ಹ್ಞೂ ರೀ,
ತೆಳಗರ ಕುಂದ್ರ ಇಲ್ಲಿ. ಎಷ್ಟು ಬೇಕಾಗಿದ್ದು ರೊಕ್ಕ?
ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿದ್ದು ರೀ.
ಬರೀ ಇಪ್ಪತ್ತು ಸಾವಿರ?
ಹಾಂ
ಇಪ್ಪತ್ತು ಸಾವಿರಕ್ಕೆ ನೀ ಕೇಳಿದ್ರೆ ಐವತ್ತು ಸಾವಿರ ಕೊಡ್ತೀನಿ, ನಾ ಚೆಕ್ ತೊಂದು ತಿರ್ಗಾಡತ್ತೀನಿ ನೋಣ.
ಹೌದ್ರಿ, ಕೊಡ್ರಿ ಸಾವ್ಕಾರ, ಪುಣ್ಯ ಆತೈತ್ರಿ ನಿಮ್ಗ.
ಹ್ಞೂ ಗಿಡ ಐವತ್ತು ಸಾವಿರ ರೂಪಾಯಿ ಚೆಕ್ ಐತಿಲ್ಲ ಅದು?
ಹಾಂ ಐವತ್ತೈತ್ರಿ ಇಲ್ಲಿ.
ಹ್ಞೂ ತಾಯಿಲಿ
ಇಲ್ಲಿ ಐವತ್ತೇ ಒಂದು ಇಪ್ಪತ್ತೈತ್ರಿ.
ಎಷ್ಟು ಬೇಕು ನೀ ಕರ್ನಿ?
ನನಗೆ ಇಪ್ಪತ್ತು ಬೇಕ್ರಿ.
ಇಪ್ಪತ್ತು ಬೇಕಾ?
ಹಾಂ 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 ಹ್ಞೂ ಇಲ್ರಿ.
ಐವತ್ತು ಕೊಡ್ತೀನಿ, ಮೂವತ್ತು ಸಾವಿರ ರೂಪಾಯಿ ಹೆಚ್ಚು ಕೊಡ್ತೀನಿ. ಹಾಂ, ಚಂದ ಇಟ್ಕೋ, ಯಾರಿಗೆ ಕೊಡಬೇಡ,
ಮತ್ತೆ ನಿಮ್ಗೆ ಯಾವಾಗ ಕೊಡ್ಬೇಕ್ರಿ ವಾಪಸ್ ರೀ?
ಕೊಡಾಕೆ ಹೋಗ್ಬೇಡ ನೀ. ಇಲ್ಲಿ ಕೆಲ್ಸಕ್ಕೆ ಬರ್ತ ಬಾ ನೀ.
ಹಾಂ ಹಾಂ
ಏನು ಇದು ಇಟ್ಕೋ ಚಂದಾಗಿ.
ಸಾವ್ಕಾರ, ನನಗೆ ಹಿಂಗೆ ರೊಕ್ಕ ಕೊಟ್ಟಿದ್ದು ನನಗೆ ಭಾಳ ಖುಷಿ ಆಯ್ತು ನೋಡ್ರಿ. ನನಗೆ ಇನ್ನೂರ್ಗಿಂತ ರೊಕ್ಕ ಯಾರು ಕೊಟ್ಟೇ ಇಲ್ರಿ.
ನಾ ಇರತನ ಒಟ್ಟ ಅಂಜಕ್ಕೆ ಹೋಗ್ಬೇಡ ನೀ.
ಹ್ಞೂ ರೀ
ನೋಡೋಣ, ಸೌಕಾರ ಅದೀನಿ, ಗುದ್ದಪ್ಪ ಸೌಕಾರ. ಏನು ನಾ ಯಾವಾಗ ಯಾವಾಗ ನಿನ್ನ ಕೆಲಸ ಕರಿತೀನಲ್ಲ, ಒಂದು ಸ್ವಲ್ಪ ಕೆಲಸ ಬಂದ್ ಮಾಡಿ ಹೋಗ್ತ ಬಾ ನಮ್ಮ ಹೊಲ್ದಾಗ.
ಹ್ಞೂ ರೀ.
ಏನು ಹೇಳ್ತೇನೆ?
ನಾ ಅದಕ್ಕ ರೀ ನಿಮ್ ಮ್ಯಾಲ ವಿಶ್ವಾಸ ಇಟ್ಟ ನಾ ಯಾರಿಗೂ ರೊಕ್ಕ ಕೇಳಿಲ್ರಿ, ನಿಮ್ಗ ಬಂದ್ ಕೇಳ್ದೆ ರೀ ನಾನು. ನಮ್ ಗುದ್ದಪ್ಪ ಸಾವ್ಕಾರ ಅದಾರ, ಭಾಳ ಚಲೋ ಅದಾರ, ಕೊಡ್ತಾರ ರೊಕ್ಕ. ನಾ ಎಷ್ಟ್ ಕೇಳ್ತೀನಿ ಅಷ್ಟ್ ಕೊಡ್ತಾರ ಅಂತ ನಂಬಿಕೆ ಐತ್ರಿ, ಅದಕ್ಕ ಬಂದ್ ಕೇಳ್ದೆ ರೀ ನಾ ನಿಮ್ಗ.
ಹ್ಞೂ ಹ್ಞೂ ಹೌದಲ್ಲ?
ಹೌದ್ರಿ.
ನೋಡು, ನನಗೆ ಗೊತ್ತೈತಿ, ನೀ ಈಗ ರೊಕ್ಕ ನೋಡು, ಮಂದಿ ಮಕ್ಳಿಗೆ ಕೇಳು, ನೀ ಗೆಳತಿಯರಿಗೆ ಫೋನ್ ಹಚ್ಚಿ ಕೇಳು, ನಿನಗೆ ಬೇಕಾದವ್ರು ಕೇಳು, ಯಾರು ಕೊಡಲ್ಲ, ನಾನೇ ಕೊಡ್ತೀನಿ ರೊಕ್ಕ.
ಹಾ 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 ಹೌದ್ರಿ, ಅದಕ್ಕ ನಿಮ್
ಹೇಳು ಒಲೆ, ನಾನೇ ಕೊಡ್ತೀನಿ. ಇಲ್ಲ,
ಹ್ಞೂ ಇವ್ರೇ ಕೊಡ್ತಾರ್ರಿ.
ಹ್ಞೂ
ಭಾಳ ಮಂದಿ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಿನ.
ಹೌದ್ರಿ.
ಹ್ಞೂ,
ಎಷ್ಟ್ ಮಂದಿ ಮಾಡೀರಿ?
ಲೆಕ್ಕಿಲ್ಲ ನನಗೆ.
ಅಪ್ಪಾ, ಅದಕ್ಕ ದೊಡ್ಡ ಸಾವ್ಕಾರ ಆಗಿರಿ ನೀವು.
ಹ್ಞೂ, ಹೌದು
ಮನಸ್ಸೊಂದ್ ಸುದ್ದಿ ಇರ್ಬೇಕ್ ನೋಡ್ರಿ.
ಹಾಂ ರೀ.
ಹೌದ್ರಿ, ಮನಸ್ ಸುದ್ದಿ ಇದ್ದರನ ಬಾಳ್ ಬೆಳಿತಾರ್ರಿ.
ಹೌದು ಹೌದು ಹೌದು.
ಹೌದ್ರಿ.
ಅಂದಂಗೆ ಬರ್ತೀಯ ಎಲ್ಲಿ ಕೆಲಸಕ್ಕೆ?
ಕೆಲ್ಸಕ್ಕ ನಾಳೆ ಬರ್ತೀನಲ್ರಿ.
ಯಾಕೆ ಇವತ್ತು ಯಾಕೆ?
ನಾಳೆ
ಇವ್ ಸ್ವಲ್ಪ ರೊಕ್ಕ ಬೇಕಾಗಿದ್ವು ಇಲ್ರಿ, ಅದಕ್ರಿ.
ಹ್ಞೂ, ಎದಕ್ಕೆ ಬೇಕಾಗಿ ಒಂದು ರೊಕ್ಕ?
ರೊಕ್ಕ ಅಲ್ಲಿ ಸ್ವಲ್ಪ ಒಬ್ರು ಕೊಡೋದೈತ್ರಿ ರೊಕ್ಕ ರೀ, ಅವ್ರು ಬಾಳ್ ಕಿರಿಕಿರಿ ಮಾಡಾಕತ್ತಾರ್ರಿ, ಅದಕ್ಕ ನಿಮ್ಗ್ ಕೇಳ್ಬೇಕಂತ ಬಂದೆ ರೀ ನಾನು.
ಹಾಂ ಹಾಂ ಹಾಂ, ಹೌದಾ?
ಹಾ
ಆಯ್ತು, ಚೆಕ್ ಕೊಟ್ಟಿನಿ, ನಾಳೆಗೆ ಹೋಗಿ ಬ್ಯಾಂಕ್ನಾಗ ಮುರ್ಸು.
ಹಾ
ಇವತ್ತೇ ಮುರಿಸ್ತೆ?
ನಾಳೆ ಮುಡಿಸ್ತೀನಲ್ರಿ.
ನಾಳೆ ಮುರಿಸ್ತಿ,
ಹಾ ಆಯ್ತ್ರಿ ಸಾವ್ಕಾರ, ನಾ ಹೋಗಿ ಬರ್ಲ್ರಿ.
ಹೋಗಿ ಬರ್ತಿ?
ಹ್ಞೂ ರೀ.
ಹ್ಞೂ,
ಈಗ ಹೇಳ, ನಮ್ ಗುದ್ದಪ್ಪ ಸಾವ್ಕಾರ ಇಲ್ಲೇ ಅದಾರ. ನಿನ್ಗೆ ಎಟ್ ಬೇಕಟ್ ಹೇಳ, ಒಂದಲ್ಲ ಎರಡಲ್ಲ ಎಲ್ಲ ಹತ್ತ ಹತ್ತದವು. ನಿನ್ಗೆ ಎಟ್ ಬೇಕು ಹೇಳ, ಚಕ್ಕ ಹುಟ್ಟು ಬರದ್ ಈಗ ಸದ್ಯ ಕೊಡ್ತಾರ.
ಹೌದ್,
ಈಗ ನಮ್ಮ ಸಾವ್ಕಾರ ಮೂಡ್ ಬಂದದ.
ಬೇಕೇನು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ರೊಕ್ಕ?
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕೇಳೇನ, ಇನ್ನೊಂದ್ ಹತ್ತು ಸಾವಿರ ಕೊಟ್ರೆ ಚಲೋ ಐತ್ರಿ.
ಇನ್ನೊಂದು ಹತ್ತು ಸಾವಿರ,
ಹಾಂ ರೀ.
ಬರೀ ಹತ್ತು ಸಾವಿರ ಯಾಕ, ಒಂದ್ ಲಕ್ಷ ತಗೋ. ಈಗೆ ಈಗೆ ಮೂಡ್ ಬಂದ ನಮ್ಮ ಸಾವ್ಕಾರಗ ಕೊಡೋದು.
ಒಂದು ಲಕ್ಷ ಕೊಡ್ಲೇನು?
ಬ್ಯಾಡ್ರಿ, ಅಟ್ಟ ಸಾಕು.
ಮತ್ತೆ ಹಗಲೆ ಮುಗಲೆ ಹತ್ತು ಇಪ್ಪತ್ತು ಎದಕ್ಕೆ ಕೇಳ್ತಿ? ಹಾಂ,
ಹ್ಞೂ ಹ್ಞೂ ಆಯ್ತು ತಡ್ರಿ.
ಒಂದು ಲಕ್ಷ ಕೊಡ್ಲಿ?
ಹಾಂ.
ಗಿಡ ಇದ್ರ ಒಂದು ಲಕ್ಷ ಚೆಕ್ ಯಾವ್ದೈತೆ ನೋಡ್ಲಿ.
ಇದು ರೀ
ಎಲ್ಲಾನ ಅಡ್ವಾನ್ಸೇ ಸಹಿ ಮಾಡಿ ಇಟ್ಟಿರ್ತೀನಿ.
ಹೌದ್ರಿ?
ಹ್ಞೂ
ತಗೋರಿ, ಇಟ್ಟು ಎಲ್ಲ ತಗೊಂದಿರಿ, ಕೆಲಸ ಗಿಲ್ಸ ನೆನಪಾರಿ ಬಿಟ್ರಿ.
ಹಾಂ. ಏ ಇಲ್ರಿ, ಬಂದು ಕೆಲಸ ಮಾಡ್ತೇನೆ.
ಹಾ ರೀ, ನೆನಪಿಟ್ಕೋರಿ.
ನೋಡಲ್ಲಿ ನಮ್ಮ ತೊಗರಿ ಹೊಲ್ದಾಗ ಯಾರೂ ಕೆಲ್ಸಕ್ಕಿಲ್ಲ. ಹಾಂ, ಬಂದು ಕೆಲಸ ಅದು ಮಾಡ್ತ ಬಾ.
ಈಗ ಒಂದಿಟ್ಟು ಕಸ ಕಿತ್ತು ಬರ್ರಿ ಹೋರಿ.
ನಾಳೆ ಬಂದು ಚಾಲು ಮಾಡ್ಬಿಡ್ತೇನ್ರಿ ಕೆಲಸ ರೀ.
ನಾಳೆ ಬರ್ತಿ?
ಹಾಂ.
ಹ್ಞೂ ಅಂದಂಗೆ ಚಂದಾಗಿ ವಿಡ್ರಾಲ್ ಮಾಡ್ಕೊ.
ಹಾಂ.
ಹಾಂ, ಒಂದು ಸ್ವಲ್ಪ ಫೋನ್ ಅದು ಹಚ್ತಿರ್ತೀನಿ, ಎತ್ತ ಬಾ.
ಫೋನ್ ರೀ?
ಹಾಂ, ಅಲ್ಲ ನಿನಗೆ ಮಾತಾಡ್ಬೇಕು ಅನ್ಸ್ದಾಕ್ರ ಫೋನ್ ಹಚ್ತಿರ್ತೇನೆ,
ಯಾಕ್ರಿ? ಏನ್ ಮಾತಾಡೋದೈತ್ರಿ? ನಾನು ಇಲ್ಲಿ ಬರ್ತೀನಲ್ರಿ ಹೊಲಕ್ ರೀ, ಮತ್ತ್ಯಾಕ್ ನೀವು ಫೋನ್ ಹಚ್ತೀರಿ?
ಕೇಳೋಲೆ.
ಹಿಂಗ ಅನ್ನಕತ್ರಿ ಮತ್ತ್ ರೊಕ್ಕ
ಅಲ್ಲ ರೊಕ್ಕ ಕೊಟ್ಟಿದ್ದು ಕೇಳಬೇಕಿಲ್ಲ ಮತ್ತೆ ಹೊಳ್ಳಿ.
ಮತ್ ಬ್ಯಾಡ ಅಂತೀರಿ ರೊಕ್ಕ, ಮತ್ ಕೇಳ್.
ಮತ್ತೆ ಇಲ್ಲಿ ಕೆಲಸ ಮಾಡಾಕ ಫೋನ್ ಹಚ್ಬೇಕ ಇಟ್ಟತಿ.
ನಾ ಬರ್ತೀನ್ರಿ ನಾಳೆ ಕೆಲ್ಸಕ್ ಬೆಳಗ್ಗೆ ರೀ, ಮತ್ತ್ಯಾಕ್ ನೀವು ಕಾಲ್ ಮಾಡ್ತೀರಿ?
ಹೌದಾ?
ಹಾ.
ಆಯ್ತು ನೋಡ್ರಿ, ಬರ್ತಾರತ್ರಿ.
ಹಾಂ
ಆಯ್ತ್ ಹೇಳ್ರಿ ಸಾವ್ಕಾರ, ನನಗೂ ಭಾಳ ತಡ ಆಗಿತ್ರಿ, ನಾ ಹೋಗ್ತೇನ್ರಿ.
ನಡೀತಿ.
ಹಾ ರೀ.
ಇನ್ನೊಂದು ಎರಡು ನಿಮಿಷ ಕೂತ್ ಹೋಗ್ತಿದ್ದಲ್ಲ.
ಇಲ್ರಿ ಸಾವ್ಕಾರ, ಹೋಗ್ತೇನ್ರಿ, ಭಾಳ ತಡ ಆಗೈತ್ರಿ, ಹೋಗಿ ಬರ್ತೇನ್ರಿ.
ಹೌದಾ? ಅಲ್ಲ ಒಂದು ಸ್ವಲ್ಪ ಕೂತು ಹೋಗ್ತಿದ್ದಲ್ಲ.
ಬ್ಯಾಡ್ರಿ ಸಾವ್ಕಾರ, ಭಾಳ ಮತ್ ನಾಳೆ ಬರ್ತೀನತ್ರಿ.
ನಾಳೆಗೆ ಬರ್ತಿ?
ಹಾ ರೀ.
ತಪ್ಸಕ್ ಹೋಗ್ಬೇಡ.
ಏ ಇಲ್ರಿ, ಬರ್ತೀನ್ರಿ.
ಎಷ್ಟೊತ್ತಿಗೆ ಬರ್ತಿ ಹೇಳು?
ನಾಳೆ ಹತ್ತು ಹತ್ತಕ್ಕೆ ರೀ.
ಹತ್ತಕ್ಕೆ ಬರ್ತಿ?
ಹಾ.
ಜಲ್ದಿ ಬಾ ಕೆಲ್ಸಕ್ಕೆ.
ಹ್ಞೂ ಆಯ್ತು ಹೇಳ್ರಿ.
ಏನು ಆಳುಗಳು ಯಾರೂ ಇಲ್ಲ ನಮ್ಮ ಕೆಲ್ಸದಾಗ.
ಹ್ಞೂ.
ಹಾಂ, ಚಂದ ರೊಕ್ಕ ಚಂದ ಇಟ್ಟು.
ಹಾಂ ರೀ. ಹ್ಞೂ ಆಯ್ತು, ಹೋಗ್ಬಲ್ರಿ.
ಹಾಂ ಹೌದು.
ಸಾವ್ಕಾರ, ನನಗೊಂದು ಚೆಕ್ ಕರೀರಿ.
ಹ್ಞೂ ನಿನಗೊಂದು ಚೆಕ್ ನಿನಗೆ ಕೊಡಕ್ ತಂದೆ ನನ್ನ ಮಗನ ಚೆಕ್.
ಈಗ ಎರಡು ತಿಂಗಳದು ಕೊಟ್ಟಿಲ್ರಿ ನೀವು ರೊಕ್ಕ ರೀ.
ಏನು ನಿನಗೆ ಹತ್ತು ಇಪ್ಪತ್ತು ರೂಪಾಯಿ ಅಟ್ಟೆ ಸಾಕು. ಚೆಕ್ ಬೇಕತ್ತ ಚೆಕ್ ಬಾಯ್ಲ್.
ಸಾವ್ಕಾರ, ನನಗೊಂದು ಚೆಕ್ ಕೊಡ್ರಿ.
ಹಾಂ, ಚೆಕ್ ಎರಡು ಸರ್ತ ಕೇಳ್ತೀವಲೇ ಮಗನ, ನಿನಗೆ ಚೆಕ್ ಅಲ್ಲ ಬರೀ ರೊಕ್ಕ ಕೊಡ್ತೀನಿ ನಿನಗೆ.
ಹಾಂ ರೀ.
ಬರೀ ಚೆಕ್ ಚೆಕ್ ತಂದ ನನ್ನ ಜೀವನ ತೆಲತ್ತಲ್ಲ ನೀ.
ಮತ್ತು ಹಂಗಿಂಗ ಬ್ಯಾರೆಯವ್ರು ಬ್ಯಾರೆ ಕೊಡ್ತೀರಿ, ನಾ ನಿನ್ನ ಜೋಡಿನೇ ಇರ್ತೇನೆ ರೀ ಇಪ್ಪತ್ನಾಲ್ಕು ತಾಸು. ನನಗೊಂದು ಕೊಡ್ರಲ್ರಿ ಚೆಕ್ ಒಂದು ಹತ್ತು ಸಾವಿರ ರೂಪಾಯ್ದ.
ಹತ್ತು ಸಾವಿರದ ನೀನು ಮಾರಿರ ನೋಡೇನು, ಹತ್ತು ಸಾವಿರ ರೂಪಾಯಿ ಮಾರಿತೆ ನಿಂದು.
ಹ್ಞೂ ರೀ. ಸಾವ್ಕಾರ, ಚಿಕ್ಕಿ ಬರತ್ತಾಳ ನೋಡ್ರಿ.
ಹಾಂ, ಬಾ ಬಾ ಬಾ. ಏನು ಬೇಕಾಯ್ತು? ಚೆಕ್ ಬೇಕಾ ನಿನಗೊಂದು? ಏನು ರೊಕ್ಕದ ಅವಶ್ಯಕತೆ ಐತನ?
ನನಗೇನ್ ಚೆಕ್ ಬ್ಯಾಡ್ರಿ ಸೌಕಾರ. ಮೊನ್ನೆ ನಾ ದುಡ್ದಿದ್ ಪಗಾರ್ನಾಗ ಐದ್ನೂರ್ ರೂಪಾಯಿ ಹೆಚ್ಚಿಗೆ ಕೊಟ್ರಿ, ಅದ ನಿಮ್ಗ್ ಕೊಡಾಕ್ ಬಂದೇನ್ರಿ. ಇದ್ ತಗೋರಿ.
ಅಲ್ಲ ನಾನೇ ಬೇಕತ್ಲೆ ಕೊಟ್ಟಿ ನಿನ್ಗೆ ಐದುನೂರು ರೂಪಾಯಿ ಹೆಚ್ಚಿಗೆ ಇರ್ಲಿ ಅಂತ ಹೇಳಿ ಕಿಶಂದ್ರ ನನ್ನ ರೊಕ್ಕ ನನಗೆ ಕೊಡಕ್ಕೆ ಬಂದು ಗೊತ್ತೈತಿ, ಇರ್ಲಿ ಇಟ್ಕೋ.
ಇಲ್ರಿ ಸೌಕಾರ, ನಮ್ಮ ಅವ್ವ ಅಪ್ಪ ಅಂತದ ಸಂಸ್ಕೃತಿ ನಮಗ್ ಕಲ್ಸಿಲ್ರಿ. ಮಂದಿ ರೊಕ್ಕ ತಗೊಂಡ್ ನಾವೇನ್ ಮಾಡೋಣ ಹೇಳ್ರಿ, ನಾವ್ ದುಡ್ದಿದ ನಮ್ ಕಡೆ ಉಳಿಯೋದಿಲ್ರಿ. ಇದ್ ತಗೋರಿ ನಿಮ್ ರೊಕ್ಕ.
ಏ ಬಾಯಿ, ಹುಚ್ಚಿಗೆ ಚದಿ ಏನ? ಐದ್ನೂರು ರೂಪಾಯಿ ಹೆಚ್ಚಿಗೆ ಬಂದ ನಾನು ವಾಪಸ್ ತಂದು ಕೊಟ್ಟಿ. ಉಳ್ಕಿದವ್ರು ಹೆಣ್ಮಕ್ಳಿಗೆ ಐವತ್ತೈವತ್ತು ಸಾವಿರ ಐದೈದು ಸಾವಿರ ಕೊಡ್ತಾರ. ಹಂಗೆ ಎರಡೆರಡು ಲಕ್ಷ ಚೆಕ್ ಇಟ್ಕೊಂಡ್ ತಿರ್ಗಾಡ್ತಾರ ನಮ್ಮ ಸಾವ್ಕಾರ. ಹೆಣ್ಮಕ್ಳು ಅಷ್ಟೇ ಕೊಡ್ತಾರ, ಗಂಡು ಮಕ್ಳಿಗೆ ಒಟ್ಟ ಕೊಡಲ್ಲ ನಮ್ಮ ಸಾವ್ಕಾರ.
ಏ ಏನು ಹೇಳ್ತಿ ಲೇಕಿ?
ಇಲ್ರಿ, ರೊಕ್ಕ ಈ ವಾಪಸ್ ಐದ್ನೂರು ರೂಪಾಯಿ ತಂದು ಕೊಡತ್ತಾರ ಇಲ್ರಿ.
ಹ್ಞೂ,
ಹ್ಮ್ ನಮ್ ಸಾವ್ಕಾರ ಕಿಮ್ಮತ್ ಕಳಿಬೇಕತ್ ನಿಂತಿ ಏನ?
ಅಲ್ಲ, ಹೆಣ್ಮಕ್ಳಿಗೆ ಅಟ್ಟೆ ಕೊಡ್ತಾರ, ಗಂಡ್ಮಕ್ಳಿಗೆ ಕೊಡಲತ್ತಲ್ಲ ಲೇ ಮಗನ. ಏನು ಮರ್ಯಾದೆ ಕಳಿತೇನೆ ಸಾವ್ಕಾರದು?
ಇಲ್ರಿ, ಇಲ್ಲ ಹೇಳ್ರಿ. ಏ ತಿಳಿತದಿಲ್ಲ ಬಾಯಿ ನೀ.
ಅಲ್ಲ, ಇದು ಐದುನೂರು ರೂಪಾಯಿ ಕೊಟ್ಟಿಯಲ್ಲ ನನಗೆ, ಭಾಳ ಖುಷಿ ಆಯ್ತು. ಯಾಕಂದ್ರೆ ನೋಡು, ಹಿಂಗೆ ಕರೆಕ್ಟ್ ಕರೆಕ್ಟ್ ತಂದು ಕೊಡ್ತೀಯ ಅಂದ್ರೆ ನನಗೆ ಭಾಳ ಚಂದ ಅನಿಸ್ತು. ಭಾಳ ಮಂದಿ ರೊಕ್ಕ ನಾನು ಮುನ್ಸ್ಕೊಂಡೀನಿ. ನನಗೇನು ಅನ್ಸತೈತೆ ಅಂದ್ರೆ ಅವ್ರ ರೊಕ್ಕ ಅವ್ರಿಗೆ ಹೋಗಿ ನಾನು ವಾಪಸ್ ಕೊಡ್ತೀನಿ. ನನಗೆ ಮನವರಿಕೆ ಮಾಡಿ ಕೊಟ್ಟೀನಿ, ಮಂದಿ ರೊಕ್ಕ ಇಟ್ಕೋಬಾರ್ದು ಅಂತೇಳಿ. ನೀನು ನಿಂತ್ರ ಒಂದು ಪಾಠ ಕಲ್ತಂಗೆ ಆಯ್ತು ನಾ.
ಇಲ್ರಿ ಸಾವ್ಕಾರ, ಅವರಿಂದ ಏನಾರ ಹೆಚ್ಚಿಗೆ ರೊಕ್ಕ ನಮ್ ಕಡೆ ಬಂದಿತ್ತಂದ್ರ ನಾವ್ ಅದು ಹೊಳ್ಳಿ ಅವ್ರಿಗೆ ಕೊಟ್ಟು ಬಿಡ್ಬೇಕ್ರಿ. ಒಂದೇ ರೂಪಾಯಿ ಇರ್ಲಿ, ಹತ್ತೇ ರೂಪಾಯಿ ಇರ್ಲಿ, ಹತ್ತು ಲಕ್ಷ ಇರ್ಲಿ ರೀ, ಅವ್ರದ್ದು ಕಳ್ಕಳಿ ನಾವ್ ಹಚ್ಕೊಳ್ಳೋದು ಬ್ಯಾಡ್ರಿ. ಅದೇ ಅವ್ರಿಗೆ ಕೊಟ್ವಿ ತಿಳ್ಕೊರಿ, ಖುಷಿಯಿಂದ ಅವರು ಇರ್ತಾರಲ್ರಿ.
ಇಲ್ಲ, ನೀ ಹೇಳೋದು ಕರೆಕ್ಟ್ ಐತಿ ನೋಡು. ನೀ ಈಗ ಐದುನೂರು ರೂಪಾಯಿ ತಂದು ಕೊಟ್ಟಿಲ್ಲ, ನನ್ನ ಮನ್ಸಿಗೆ ಭಾಳ ಖುಷಿ ಆಯ್ತು. ಇಂಥ ನಿಯತ್ತಿನವ್ರು ನಮ್ಮ ಹೊಲ್ದಾಗ ಕೆಲಸ ಮಾಡ್ತಾರಂದ್ರೆ ನನಗೆ ಭಾಳ ಖುಷಿ ಆಗ್ಲತ್ತೈತಿ. ನಾಳೆ ನಿಂತ್ರೆ ಕೆಲ್ಸಕ್ಕೆ ಬಾ, ನಮ್ಮ ಹೊಲ್ದಾಗ ಅಲ್ಲಿ ಎಲ್ಲ ಕೆಲಸ ಮಾಡ್ತಪ್ಪ ನೋಡಾಗ. ತೊಗರಿ ಗಿಗರಿ ಎಲ್ಲ ಕಿತ್ತೋದು ಮಾಡೋದೈತಿ, ಎಲ್ಲ ಕಸ ಬಂದವು ಹೊಲ್ದಾಗ. ಹಾಂ, ಎಷ್ಟು ಹುಡ್ಕ್ಯಾಡ್ಬೇಕು ನಾ ಆಳುಗಳಿಗೆ, ಯಾರು ಸಿಗಕತ್ತೆ ಇರಲ್ಲ ಆಳುಗಳು. ಐದುನೂರು ರೂಪಾಯಿ ಕೊಟ್ಟರು ಬರ್ಲಾಗ್ಯಾರ, ಐದು ಸಾವಿರ ರೂಪಾಯಿ ಕೊಟ್ಟರು ಬರ್ಲಾಗ್ಯಾರ. ಎಲ್ಲರೂ ಕಬ್ಬಿನ ತೋಡಿ ಹೋಗ್ತೀನಿ ಅಂತ ಕೂತಾರ. ಹಿಂಗೆ ಮಾಡಿದ್ರೆ ನಮ್ಮ ಹೊಲ್ದಾಗ ನಾವೇ ಕೆಲಸ ಮಾಡೋಣ.
ಆಯ್ತು ಹೇಳ್ರಿ ಗೌಡ್ರ, ನಾಳೆಯಿಂದ ನಾ ನಮ್ ತಮ್ಮ ಇಬ್ರು ಕೆಲ್ಸಕ್ಕೆ ಬರ್ತೇವ್ರಿ.
ನಾಳೆಗೆ ಬರ್ತೀವಿ, ನಾಳೆಗೆ ಬಾ, ಮತ್ತೆ ತಪ್ಸಕ್ಕೆ ಹೋಗ್ಬೇಡ. ಏನು ಹೇಳ್ತೀನ, ನಿಂದೆ ಹಾದಿ ಕಾಯ್ತಿರ್ತೀನ. ಅಲ್ಲಿ ಹೊಲ್ದಾಗ ಯಾರು ಕೆಲಸದವ್ರು ಇಲ್ಲ ಅಂತೇಳಿ ಬಡ್ಕೊಳತ್ತೀನ. ಈಗ ನಿನ್ನೆ ಮೊನ್ನೆ ಬಂದಿಳಲ್ಲಕಿ ಬಾಯಿ, ಆಕಿಗೆ ಒಂದು ಲಕ್ಷ ರೂಪಾಯಿ ಚೆಕ್ ಬರ್ದು ಕೊಟ್ಟೆ ಏನೇ ಈಗ. ಹಾಂ, ನಿನಗೊಂದು ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ಎರಡು ಲಕ್ಷ ಕೊಟ್ಟು ಏನಾರ ಹೆಲ್ಪ್ ಮಾಡ್ಬೇಕಂತ ನಾ ಬಂದ್ರೆ, ನಾ ಕೊಟ್ಟಿದ್ದ ರೊಕ್ಕನೇ ಕೊಡಕ್ಕೆ ಬಂದು ಐದುನೂರು ರೂಪಾಯಿ. ಭಾಳ ಖುಷಿ ಆಯಿತು. ಯಾಕಂದ್ರೆ ಇಂಥ ನಿಷ್ಠಾವಂತ ಕೆಲಸದವ್ರಿಗೆ ನಾನು ನೋಡೇ ಇಲ್ಲ ಇನ್ನು ತನ. ಏನು ಹೋಗ್ಬಾ, ನಾಳೆಗೆ ಭೇಟಿ ಆಗೋಣಂತ, ತಪ್ಸಕ್ಕೆ ಹೋಗ್ಬೇಡ ನಾಳೆ.
ಹಾ ರೀ.
ಏನು ಆಯ್ತು ಹೋಗ್ಬಾ.
ಹಾ ರೀ.
ಗಿಡ ಏನು ಒಳ್ಳೆ ಕೊಟ್ಟಿದ್ ರೊಕ್ಕನೇ ಐದುನೂರು ರೂಪಾಯಿ ಕೊಟ್ಲಲ್ರಿ.
ಹಾಂ ರೀ, ಹ್ಞೂ ರೀ.
ಅಲ್
ನಿಮ್ಮ ರೊಕ್ಕ ಒಟ್ಟ ಇಟ್ಕೊಳಕ್ ಕಾಣಿಸ್ತದ್ರಿ ಈಕಿ ಮಂದಿ ರೊಕ್ಕ.
ಅಲ್ಲ ಒಲೆ ಗಿಡ, ಇಷ್ಟು ಮಂದಿಗೆ ನೋಡಿನಲ್ಲೇ ನನ್ನ ಜೀವನದಾಗ.
ಹಾಂ ರೀ.
ಎಲ್ಲರಿಗೆ ಐದುನೂರು, ಐದು ಸಾವಿರ, ಐವತ್ತು ಲಕ್ಷ ಎಲ್ಲ ಕೊಟ್ಟಿನ ಕರೆ, ಅವ್ರು ರೊಕ್ಕನೇ ಹೊಳೆ ಕೊಡಲ್ಲ ಮಕ್ಕಳು.
ಹಾಂ ರೀ.
ಈಕಿ ಬರೀ ಐದುನೂರು ರೂಪಾಯಿ ಹೊಳೆ ಕೊಟ್ಟಾಳ ಅಂದ್ರೆ ಎಷ್ಟು ಭಾರಿ ಅದಾಳಲ್ಲ ಈಕಿ.
ಹಾಂ ರೀ.
ಹಾಂ
ಮಂದಿ ರೊಕ್ಕ ಇಟ್ಕೊಳಲ್ ಕಾಣಿಸ್ತದ್ರಿ.
ಹ್ಞೂ, ಆದರೂ ಗಿಡ ಆಕಿ ನಿಂತ್ರ ಒಂದು ಪಾಠ ಕಲ್ತನಪ್ಪ ನಾ.
ಹಾಂ ರೀ.
ಅಲ್ಲಿ ಆ ಮುತ್ಯಂದ ರೊಕ್ಕ ತೊಗೊಂಡೆ ಗೊತ್ತೇನ?
ಹಾಂ ರೀ.
ಅವಂದು ಐದು ಲಕ್ಷ ರೂಪಾಯಿ ತೊಗೊಂಡು, ಐದು ಲಕ್ಷ ರೂಪಾಯಿ ಅದು ಹೊಳ್ಳೆ ಕೊಟ್ಟಿಲ್ಲ.
ಹಾಂ ರೀ. ಈಗ ಕೊಡಮ್ ನಡ್ರಿ.
ಅವ ಕುಡಿದು ಕುಡಿದು ಸತ್ತ ಆ ಮುತ್ಯ.
ಹಾಂ ರೀ. ಹಾಂ ರೀ.
ಅವಂದು ಐದು ಲಕ್ಷ ರೂಪಾಯಿ ಅದಾವ ನನ್ನ ಕಡೆ.
ಹಾಂ ರೀ.
ಅವ್ರ ಮನ್ಯಾಗ ಯಾರಿಗೂ ಗೊತ್ತೇ ಇಲ್ಲ. ಅವ್ರಿಗೆ ಹೋಗಿ ಕೊಟ್ಟು ಬರೋಣ, ಚೆಕ್ ಕೊಟ್ಟು ಬರೋಣ ಒಂದು ಐದು ಲಕ್ಷ ರೂಪಾಯಿ.
ಆಯ್ತು ರೀ.
ಏನು ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡೋಣಂತ.
ಹಾಂ ರೀ.
ಏನು ಬಾ.
ಆಯ್ತು ಹೇಳ್ರಿ. ಹಾಂ ರೀ.
ಯಾಕಕ್ಕ ಹೆಂಗೆ ಕೂತಿಯಲ್ಲ? ಯಾಕ ಚಿಂತ್ಯಾಗ ಭಾಳ ಚಿಂತೆ ಮಾಡ್ಕೊ ಕೂತಂಗ ಆಗ್ಯದ.
ಏನು ಮಾಡೋದು ಒಲೆ, ನಾ ಮಾಡಿ ತೀರ್ಕೊಂಡನ, ಅದಕ್ಕೆ ಚಿಂತೆ ಆಗ್ಯದ ಕೂತೀನಿ.
ಹ್ಞೂ ಹಾಂ, ಚಿಂತೆ ಮಾಡಿದ್ರೆ ಬರ್ತದನ?
ಏನು ಮಾಡ್ಬೇಕು? ಹಾಂ,
ವಿಚಾರ ಮಾಡಬೇಡ, ಸುಮ್ಮ ಆರಾಮ ಊಟ ಮಾಡ್ಕೊಂಡು ಆರಾಮ್ ಇರು.
ಅದೆಲ್ಲ ಕರೆ, ಅದು ಹೊಕ್ಕದೆಲ್ಲಿ ಚಿಂತೆ ಇರುವುದೇ.
ಚಿಂತೆ ಮಾಡಬೇಡ ಓ ಮಗನೇ, ಚಿಂತೆ ಮಾಡಿ ಮಾಡವೇನು ಎಲ್ಲಾರ ದಿನ ಒಂದಿನ ಹೋಗುದೇ ಅದ.
ಅಲ್ಲ ಅಲ್ಲ ಸೋದಿ ಮಗನೇ, ಹೋಗಾಗ ಹೋಗ್ಲಿ, ಯಾರು ಚಿಂತೆ ಮಾಡೋಟ್ ಮಾಡೇಬೇಕು ಮಗನ.
ಆಯ್ತು, ಆರಾಮಿರು, ಒಟ್ಟು ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ.
ಆಯ್ತು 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 ಹೇಳ.
ಸಾವ್ಕಾರ್ರಿ, ಕರೇನೆ ಐದು ಲಕ್ಷ ಕೊಡಾಕ್ ಹೊಂಟ್ರಿ?
ಹಾಂ ಕೊಟ್ಟು ಬಿಡೋಣ ಒಳ್ಳೆ ಮಂದಿ ರೊಕ್ಕ ಇಟ್ಕೊಂಡು ಏನು ಮಾಡ್ತೀವಿ ಮಗನ, ಅವ್ರ ಮರಗ್ ಹತ್ತೈತಿ ನಮಗೆ.
ಹೌದೇನ್ರಿ?
ನೋಡಕಿ ಬರೀ ಐದ್ನೂರು ರೂಪಾಯಿ ಕೊಟ್ಟಾಳ. ನಾವು ಐದೈದು ಲಕ್ಷ ಇಟ್ಕೊಂಡೀವಿ ಅಂದ್ರೆ ಮಂದಿದು ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ ಯಾರಿಗೊತ್ತು ರೊಕ್ಕವು.
ಸಾವ್ಕಾರ್ರಿ, ಆಕಿ ಬಂದು ಸುಮ್ಮ ಕೊಟ್ಟಾಳ್ರಿ ಹೆಣ್ಮಗಳು. ನೀವು ಕರೇನೆ ಐದು ಲಕ್ಷ ಕೊಡಾಕ್ ಹೊಂಟ್ರಿ? ಆ ಮುದುಕ್ ಸತ್ತ ಎಷ್ಟು ವರ್ಷ ಆಗಿರ್ಬೇಕ್ರಿ ಇದಕ್ಕೆ?
ನಾ ಹೇಳೋದು ಕೇಳಿಲಿ, ಮನುಷ್ಯಾಗ ಎರಡು ಮನಸ್ಸು ಇರ್ತಾವ, ಒಂದು ಒಳ್ಳೇದು ಒಂದು ಕೆಟ್ಟದ್ದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಕೆಟ್ಟ ಮನಸ್ಸು ಏನು ಹೇಳ್ತಿರ್ತೈತಿ, ಯಾರಿಗೆ ರೊಕ್ಕ ಕೊಡಬೇಡ ಅಂತ ಹೇಳ್ತಿರ್ತೈತಿ.
ಹಾಂ ರೀ.
ಒಳ್ಳೆ ಮನಸ್ಸು ಏನು ಹೇಳ್ತಿರ್ತೈತಿ, ಕೊಟ್ಟವ್ರದ್ದು ತೊಗೊಂಡವ್ರದ್ದು ರೊಕ್ಕ ಕೊಟ್ಟು ಬಿಡು ಒಳ್ಳೇದಾಗ್ತೈತಿ ಅಂತಿರ್ತೈತಿ.
ಹೌದೇನ್ರಿ?
ಹೌದೈತಿ ಇಲ್ಲ?
ಹಾಂ ರೀ.
ಅದಕ್ಕೆ ಒಂದು ಒಳ್ಳೆ ಮನುಷ್ಯನ ಮಾತು ಕೇಳೋಣತ್ತ, ನಮಗೂ ಒಳ್ಳೇದಾಗ್ತೈತಿ ಮುಂದೆ, ಹೌದಿಲ್ಲ?
ಆಯ್ತು ಹೇಳ್ರಿ, ಹಂಗಾದ್ರೆ ನಾನು ಮೂರು ತಿಂಗಳದ ರೊಕ್ಕ ಕೊಟ್ಟು ಬಿಡ್ರಿ.
ಮೂರು ತಿಂಗಳದು ಮೂರು ತಿಂಗಳು ದುಡ್ದಿ ನೀ ನನ್ನ ಕಡೆ
ಹಾಂ ರೀ. ಹ್ಞೂ ರೀ.
ತೊಗೊಳತ್ತ, ನಾ ಇರತನ ತೊಗೊಳತ್ತ, ಆರು ತಿಂಗಳು ಕೊಡ್ತೀನಿ.
ಆಯ್ತು ಹೇಳ್ರಿ.
ಏನು ಬರೀ ರೊಕ್ಕ ರೊಕ್ಕ ಹತ್ತಿಲ್ಲ ಮಗನ. ಈಗ
ಆಯ್ತು ಹೇಳ್ರಿ.
ಗಿಡ ಇಲ್ಲೇ ಕೂತಾನೋ ಅಲ್ಲೇ ಕಲ್ಲಪ್ಪ.
ಹಾಂ ರೀ. ಇವ್ರೇ ಏನ್ರಿ?
ಇವರೇ ಅವ್ರ ಅಣ್ಣನ ರೊಕ್ಕನೇ ಅದಾವಲ್ಲೇ ನನ್ನ ಕಡೆ ಐದು ಲಕ್ಷ ರೂಪಾಯಿ. ನಮಸ್ಕಾರ ಕಾಕ, ಆರಾಮದಿರಿ?
ನಮಸ್ಕಾರಪ್ಪ. ಹ್ಞೂ ಆರಾಮದಿ ನೋಡಪ್ಪ.
ನಿಮ್ಗೊಂದು ಮಾತು ಹೇಳ್ಬೇಕಾಗಿತ್ರಿ.
ಏನಪ್ಪ?
ನಿಮ್ಮ ಅಣ್ಣ ಅದಾರಲ್ಲ ಮಲ್ಲಪ್ಪ, ಹಾಂ, ಅವಂದು ಐದು ಲಕ್ಷ ರೂಪಾಯಿ ಇದ್ದು ನನ್ನ ಕಡೆ.
ಹಾಂ ಹಾಂ ತೀರ್ಕೊಂಡ್ರಲ್ಲ? ಹ್ಞೂ ಹಾಂ ಹಾಂ ಹಾಂ
ನಾನು ನಿಮ್ಗೆ ಹೇಳಿದ್ದಿಲ್ಲ, ಅವ ನನ್ನ ಕಡೆ ರೊಕ್ಕ ಕೊಟ್ಟಿದ್ದ.
ಹಾಂ ಎದ್ರು ಕೊಟ್ಟಿದ್ದ?
ಸಾವ್ಕಾರ ಅವ ದುಡ್ದಿದ್ದ ಭಾಳ ದಿನ.
ಹಾಂ ಹಾಂ
ಸಾವ್ಕಾರ ನನ್ನ ರೊಕ್ಕ ನಿಮ್ಮ ಕಡೆ ಇಟ್ಕೋರಿ, ನಮ್ಮ ಮನ್ಯಾಗ ಹೇಳಿಲ್ಲ ಯಾರಿಗೆ, ಅದಕ್ಕೆ ನನಗೆ ಹರಕತ್ತಿದ್ದಕ್ಕ ನನಗೆ ಹೊಳೆ ಕೊಡ್ರಿ ತಂದಿದ್ದವ.
ಹ್ಞೂ ಹಾಂ ಹೌದು.
ಅದಕ್ಕೆ ಅವ ಸತ್ತ ಮ್ಯಾಗ ನಾ ಯಾರಿಗೆ ಹೇಳಿದ್ದಿಲ್ಲ ನಿಮ್ಗೆ, ನನ್ನ ಕಡೆನೂ ಉಳ್ದಿದ್ದು ಐದು ಲಕ್ಷ ರೂಪಾಯಿ.
ಹ್ಞೂ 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 ಹಾಂ
ಇವತ್ತು ಒಂದು ನಮ್ಮ ಆಳ ಮನುಷ್ಯಳು ನಮ್ಮ ಹೊಲ್ದಾಗ ಕೆಲಸ ಮಾಡ್ಯಾಕಿ, ಆಕಿ ನನ್ನ ಕಣ್ಣು ತೆರೆಸಿಬಿಟ್ಲು.
ಹ್ಞೂ ಹೌದು ಹೌದು.
ನಿಮ್ಗೆ ಐದು ಲಕ್ಷ ರೂಪಾಯಿ ಚೆಕ್ ಕೊಡಾಕ್ತೀನ, ಅವು ನನ್ನೂ ಅಲ್ಲ ನಿಮ್ಮ ಅಣ್ಣನೂ ಅದಾವು.
ಹಾಂ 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 ಹಾಂ
ಅದಕ್ಕೆ ಈ ಚೆಕ್ ಇಟ್ಕೋರಿ,
ಯಾಕೆ ಹೊಲ್ದಾಕ?
ಹೋಗಿ ಬ್ಯಾಂಕ್ನಾಗ ರೊಕ್ಕ ತಕ್ಕೋರಿ. ಹಾಂ ರೀ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಹಾಂ ಆಯ್ತಪ್ಪ, ನಿಮಗೂ ದೇವ್ರು ಒಳ್ಳೇದು ಮಾಡಿ. ಮತ್ತು ಇಂಥ ಹೊತ್ನ್ಯಾಗ ನೀವು ಇಟ್ಕೊಂಡ್ರೆ ಯಾರು ಕೂನ್ ಇಲ್ಲ ಗೊತ್ತಿಲ್ಲ, ಇಟ್ಕೊಂಡ್ಬಿಟ್ಟು ಇಟ್ಕೊಂಡೇ ಬಿಡ್ತೀರಲ್ಲ.
ಹ್ಞೂ
ತಂದು ಕೊಟ್ರೆ ನೀವು ನ್ಯಾಯಸ್ತ ಐತಿ ನಿಮ್ಮ ಬಲ್ಲಿನೂ.
ಹ್ಞೂ
ಇರ್ಲಿಪ್ಪ, ಹಂಗೆ ದೇವ್ರು ಚೆನ್ನಾಗಿಡ್ಲಿ ನಿಮ್ಗೆ.
ಹ್ಞೂ ಹೋಗ್ಬರೋಣ ಕಾಕ, ಆರಾಮಾಗಿರ್ರಿ, ಭೇಟಿ ಆಗ್ತೇನೆ ರೀ ಮತ್ತೆ.
ಹ್ಞೂ ಹೋಗಿ ಬರ್ರಿಪ್ಪ, ಹೋಗಿ ಬರ್ರಿ. ಹಾಂ ಆರಾಮಾಗಿರ್ತೀನಿ. ಹ್ಞೂ ಹ್ಞೂ ಯಾಕೆ ಹೊಲಾಕ ಯಾಕೆ ಹೊಲ ನೋಡು ಮಗನ, ಹೇಳ್ತಿದ್ದಿ ಈಗಿನ ಕಾಲಮಾನದಾಗ ಇಂಥವ್ರು ಅದಾರ.
ಹಾಂ.
ಸತ್ಯವಂತರಂದ್ರೆ ಯಾಕತ್ತಾರ? ಹೊತ್ತೊಂಡು ಹೊತ್ತು ಮುಗಿದು ಯಾಕತ್ತಾರ? ಸುಳ್ಳು ಅಲ್ಲದು.
ಏನ್ರಿ ಮಳಿ ಬೆಳಿ ಅಲಾತ ಓ ಮಗನೇ,
ಹಾ ಐದು ಲಕ್ಷ ಮತ್ತು ಅವ್ರಿಗೆ ಯಾರಿಗೆ ಕೂನಿತ್ ನಮಗೇನು ಕೂನಿದ್ದಿದ್ದಿಲ್ಲ.
ಏನು ಫೋನ್ ಇದ್ದಿಲ್ಲ.
ಇಟ್ಕೊಂಡ್ ಬಿಟ್ರೆ ಇಟ್ಕೊಂಡ್ ಬಿಡ್ತಿದ್ರಲ್ಲ, ತಂದು ಕೊಟ್ಟಾದ್ರಲ್ಲ.
ಏ ಚಲೋ ಅದಾರ, ಏ ಚಲೋ ಅದಾರ ಅವರು.
ಹಾ, ಕಿಂತ ಮಂದಿನೂ ಆದತ್ತೆ, ಹೊತ್ತು ಹೊಳ್ತದ ಹೊತ್ತು ಮುಳುಗ್ತದ.
ಭಾರಿ ಅಲ್ಲ, ಭಾರಿ ಆಯ್ತು ಕೆಲಸ.
ಹಾ ನೋಡು, ಐದು ಲಕ್ಷದ ಐತಿಲ್ಲ.
ಏ ಐದು ಲಕ್ಷ ಕೊಟ್ಟಾರಲ್ಲ, ಏ ಭಾರಿ ಹೊಡೆದಲ್ಲ.
ಹಾ ಮತ್ತ ಮತ್ತ ಅವರು ಅವ್ರೆಂತವ್ರು ಪುಣ್ಯಾಳು.
ಹಾಂ, ಎಲ್ಲ ಅವಾಗಾದ್ರೂ ದೇವ್ರು ಒಳ್ಳೇದು ಮಾಡ್ತಾನೆ.
ಹಾ ಪುಣ್ಯಾತ್ಮರವರು ಸಿಗುದಿಲ್ಲ, ಪುಣ್ಯಾತ್ಮರವರು.
ಎಷ್ಟು ಪ್ರಾಮಾಣಿಕ ಮನುಷ್ಯ ಸಿಗೋದಿಲ್ಲ, ಸಿಗೋದಿಲ್ಲ ಸಿಗೋದಿಲ್ಲ. ಏನೋ ದೈವದ ನಮ್ಮದು ಪರಮ ಪುಣ್ಯ ಬಂದಾವಂದ್ರೆ ಭಾಳ ಚಲೋ ಆಯ್ತು.
ಹಾ ಭಾಳ ಚಲೋ ಚಲೋ.
ಮತ್ತೆ ಏನು ಏನು ಮಾಡಕೊಂಡು ತೊಗೊಂಡು ಹೋಗಿ, ಹಾಂ ಒಯ್ದು ಬ್ಯಾಂಕ್ನಾಗ ತಕೊಂಡು ಏನ್ರ ಮಾಡ್ಕೊಂಡು
ಏನ್ರಿ ಮಾಡೋಣ? ಹ್ಞೂ ಏನ್ರಿ ಏನ್ರಿ ಮಾಡೋಣ ಕಡೆಗೆ ಕ ಏನ್ರಿ ಮಾಡೋಣ. ಸದು ನಾ ಹೋಗಿ ಬರ್ತೀನಿ ಅಪ್ಪ, ಮನೆ ಕಡೆ ಯಾರೂ ಇಲ್ಲ, ಮಗಳು ಒಬ್ಬನೇ ಒಬ್ಬಕ್ಕನೇ ಅದಾಳ, ಒಂದು ಸ್ವಲ್ಪ ಹೊಕ್ಕಿನಿ.
ಹಾಂ ಹೋಗಿ ಬರ್ಪ, ಹೋಗಿ. ಹಾಂ ಹೋಗಿ ಬಾ.
ಏ ತಂಗಿ, ಏ ತಂಗಿ, ನೋಡು ತಂಗಿ, ನಿಮ್ಮ ದೊಡ್ಡಪ್ಪ ದುಡ್ದಿದ್ದು ಐದು ಲಕ್ಷ ರೂಪಾಯಿ ಸಾವ್ಕಾರ ಬಲೆ ಬಿಟ್ಟಿದ್ರತ್ತ. ಆ ತೋಟದಲ್ಲ ಗುದ್ದಪ್ಪ ಸಾವ್ಕಾರ ತೋಟ, ಆ ತೋಟದವ್ರೇ ಬಂದ್ ಕೇಸಿಂದ ನಿಮ್ಮ ದೊಡ್ಡಪ್ಪ ದುಡ್ದಿದ್ದು ನಿಮ್ಮ ರೊಕ್ಕ ಅದಾವ ತಗೋತೆ ಐದು ಲಕ್ಷ ಬರ್ದು ಕೊಟ್ಟಾರ.
ಹಾ
ಎಷ್ಟು ಪುಣ್ಯನೊಳದಾರ ನೋಡು ಮಂದಿ.
ಐದ್ ಲಕ್ಷ ರೂಪಾಯಿ ಕೊಟ್ಟಾರಪ್ಪ ಗುದ್ದಪ್ಪ ಸೌಕರ್ಯ.
ಹೌದವ್ವ? ಹಾಂ
ಮೊನ್ನೆ ನಮ್ದ್ ಪಗಾರ ಕೊಟ್ರ ಅವ್ರ, ಅದ್ರಾಗ ಐದ್ನೂರ್ ರೂಪಾಯಿ ಹೆಚ್ಚಿಗೆ ಬಂದಿದ್ದು, ಅದಕ್ ನಾ ಹೊಳ್ಳಿ ಒಯ್ದು ಕೊಟ್ಟೇನಿ.
ಹ್ಞೂ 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 ಏ ಬರವರಿ ಅದು ಕೊಟ್ಟಿದ್ದು ಐದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಾರ.
ಈಗ ಅವ್ರ ಐದ್ ಲಕ್ಷ ರೂಪಾಯಿ ಕೊಟ್
ಇದ್ರಾಗ ಐತಿಲ್ ನೋಡು, ಐದು ಲಕ್ಷ ರೂಪಾಯಿ ಬರ್ದಾರ ಇಲ್ಲಿ ನೋಡು.
ಹೌದಪ್ಪ, ಇದ್ ಐದ್ ಲಕ್ಷದ ಐತಿ ಚಕ್.
ಹಾಂ ಅದೇ ಅನ್ನಿ ಅವನ.
ನೋಡಪ್ಪ, ನಾವು ಒಬ್ರಿಗೆ ಒಳ್ಳೇದ್ ಮಾಡಿದ್ರ ದೇವ್ರ ನಮಗೂ ಒಳ್ಳೇದ್ ಮಾಡ್ತಾನ.
ನೋಡ್ ತಂಗಿ, ಐದು ಲಕ್ಷ ರೂಪಾಯಿ ಕೊಟ್ಟಾರ ಗುದ್ದಪ್ಪ ಸಾವ್ಕಾರ. ಅದನ್ನು ಚಂದಾಗಿ ಇಟ್ಕೋ, ನಿನ್ನ ಗಂಡನು ಸ್ವಲ್ಪ ಕುಡುಕ, ಹಾಳು ಮಾಡಬ್ಯಾಡ್ರಿ, ಚಂದಾಗಿ ಸಂಸಾರ ಮಾಡ್ಕೊಂಡು ತಿನ್ರಿ. ಇದು ನಮ್ಮ ಅಣ್ಣಂದು ನಮಗೆ ಬತ್ತು, ನಮ್ಮ ಅಣ್ಣಂದೇನೋ ನಮಗೆ ಬಂದಿದ್ದು, ನಾಂದೇನೋ ನಿನಗೆ, ನನಗರ ಯಾರು ಅದಾರ, ಅದಕ್ಕೆ ನೀ ಚಂದಾಗಿ ಮಾಡ್ಕೊಂಡು ತಿನ್ನು.
ಆಯ್ತು ಹೇಳಪ್ಪ, ನಾನು ನನ್ ಗಂಡಗೆ ಹೇಳೋದಿಲ್ಲ, ಮೊದ್ಲೇ ಅವ ಕೆಟ್ಟ ಕುಡಿತಾನ, ಮತ್ ಇದನ್ನು ಒಯ್ದ್ ಎಲ್ಲಾರ ಅಳಗಾಲ ಹಚ್ಚಿದ್ರ ಒಯ್ದ್ ತೆಗ್ದಿಡ್ತೀನ್ ನಾ.
ಹ್ಞೂ ಹ್ಞೂ ಹಾಂ ಕಟ್ ಮಾಡುವ, ಯಾರಿಗೆ ಹೇಳಬೇಡದು.
ಹಾ ಹ್ಞೂ ಆಯ್ತು ಹೇಳಪ್ಪ.
ಹ್ಞೂ ಚಂದಾಗಿ ಮಾಡ್ಕೊಂಡು ತಿನ್ರಿ.
ಹ್ಞೂ.
ಹ್ಞೂ.